ಈ ತಳಿಯನ್ನು ಒಣ ಬೇಸಾಯಕ್ಕೂ ಸೂಕ್ತ ಇದೆ ಮತ್ತು ನಿಮಗೆ ನೀರಾವರಿ ಇದ್ದಲ್ಲಿ ಕೂಡ ಅಲ್ಲಿನೂ ಕೂಡ ನೀವು ಬೆಳಿಬೋದು. ಒಣ ಬೇಸಾಯದಲ್ಲಿ ಏನಾದರೂ ಬೆಳೆದ್ರೆ ಇದು ನಿಮಗೆ ಎಕರೆಗೆ ಸುಮಾರು ಮೂರಿಂದ ನಾಲ್ಕು ಕ್ವಿಂಟಲ್ ಇಳುವರಿ ಕೊಡ್ತದೆ. ಇದನ್ನೇ ನೀವು ನೀರಾವರಿಗೆ ಬೆಳೆದ್ರೆ ಎಕರೆಗೆ ನಿಮಗೆ ಆರರಿಂದ ಎಂಟು ಕ್ವಿಂಟಲ್ ಅಷ್ಟು ಇಳುವರಿ ಹೆಚ್ಚು ಕೊಡ್ತದೆ.
ನೀರಾವರಿಗೆ ಹೆಚ್ಚು ಇದು ಕೊಡ್ತದೆ. ಹಾಂ,
ಸ್ವಲ್ಪ ನಿಮಗೆ ಅಲ್ಲಿ ಕೂಡ ಬೆಳಿಬೋದು. ಆಮೇಲೆ ಇದು ಯಾಕೆ ಒಂದು ಭಾಳಷ್ಟು ಪ್ರಸಿದ್ಧಿಯಾಗಿದೆ, ಇವಾಗ ಒಂದೇ ವರ್ಷದಲ್ಲಿ ಬಿಡುಗಡೆ ಆಗಿದೆ. ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ಬಾಪರೇಗೌಡ ಪಾಟೀಲ್ ಅಂತ ಹೇಳಿ, ನಾನು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆಯಿಂದ ನಮಗೆ ನುಗ್ಗೆ ತಳಿಯ ಬಗ್ಗೆ ಸ್ವಲ್ಪ ನಿಮಗೆ ಮಾಹಿತಿಯನ್ನು ನೀಡಲಿದ್ದೇನೆ. ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆಯು ಎರಡು ಸಾವಿರದ ಹದಿಮೂರರಲ್ಲಿ ಭಾಗ್ಯ ಅಂತ ಎಂಬ ಒಂದು ನುಗ್ಗೆ ತಳಿಯನ್ನು ಬಿಡುಗಡೆ ಮಾಡಿದೆ. ಆ ನುಗ್ಗೆ ತಳಿಯು ನಾಟಿ ಮಾಡಿದ ಆರು ತಿಂಗಳಲ್ಲಿ ಹೂ ಬಿಟ್ಟು ಕಾಯಿ ಕೊಡುವಂಥ ಒಂದು ತಳಿಯಾಗಿದೆ ಹಾಗೂ ಹೆಚ್ಚಿನ ಒಂದು ಇಳುವರಿ ಕೂಡ ಆ ತಳಿಯು ನಿಮಗೆ ನೀಡುತ್ತದೆ.
ಇದೆ sir, K D M zero one.
ಹಾಂ, ಇದೇ ತಳಿ, ಇದಕ್ಕೆ ಕೆ ಡಿ ಎಮ್ ಜೀರೋ ಅಂತ ಭಾಗ್ಯ ಅಂತ ಹೇಳ್ತಾರೆ.
ಹಾಂ
ಇದು ನೋಡ್ಬೇಕಂದ್ರೆ ನಮ್ಗೆ ಸಾಮಾನ್ಯವಾಗಿ ಅದು ಹತ್ತಡಿ ಎತ್ತರ ಬೆಳೀತದೆ.
ಹಾಂ
ನಾಟಿ ಮಾಡೋದಂದರೆ ನಮಗೆ ಆರು ತಿಂಗಳಲ್ಲಿ ಕಾಯಿ ಬಿಟ್ಟು ನಿಮಗೆ ಫಸಲನ್ನು ಕೊಡುವಂಥ ಒಂದು ತಳಿಯಾಗಿದೆ. ಸಾಮಾನ್ಯವಾಗಿ ಬಿತ್ತನೆ ಸಮಯ ಅಂತ ಬಂದಾಗ ನಾವು ಜೂನ್ ಜುಲೈಯಲ್ಲಿ ನಾವು ನಾಟಿ ಮಾಡೋಕ್ಕೆ ನಾವು ಹೇಳ್ತೀವಿ. ಆಮೇಲೆ ಬಿತ್ತನೆಯಲ್ಲಿ ಎರಡು ಪದ್ಧತಿಯಿಂದ ಮುಖ ಮಾಡ್ಬೋದು. ಮೊದಲನೇದಾಗಿ ಒಂದು ಬೀಜವನ್ನು ಭೂಮಿಗೆ ಹಾಕಿ ನೀವು ಬಿತ್ತನೆ ಮಾಡ್ಬೋದು, ಇಲ್ಲಾಂದರೆ ಬೀಜಗಳಿಂದ ಸಸಿಯನ್ನು ಮಾಡಿ ಸಸಿ ಕೂಡ ನಾಟಿ ಮಾಡ್ಬೋದು. ಸಸಿ ಮಾಡುವ ಸಮಯ ಅಂದರೆ ಸಸಿ ನಾಟಿ ಮಾಡಬೇಕಂದ್ರೆ ಸುಮಾರು ಮೂವತ್ತರಿಂದ ಮೂವತ್ತೈದು ದಿನಗಳಾದಂಥ ಸಸಿಗಳ ನಾಟಿ ಮಾಡಿದ್ರೆ ಒಳ್ಳೆಯದು. ಒಂದು ವೇಳೆ ನೀವು ಸಸಿ ನಾಟಿ ಮಾಡೋ ಪದ್ಧತಿಯನ್ನು ಏನಾದರೂ ಅಳವಡಿಸಿಕೊಂಡ್ರೆ ಆವಾಗ ನೀವೇನಾದ್ರೆ ನೀವು ಒಂದಡಿ ಒಂದಡಿದು ಗುಣಿಗಳನ್ನು ತೆಗೆದು ಗುಣಿಗಳಲ್ಲಿ ಸಸಿಗಳನ್ನು ನೆಡಬೇಕಾಗತ್ತೆ. ಆಮೇಲೆ ಅಂತರ ಬಂದುಬಿಟ್ರೆ ನಿಮಗೆ ಹತ್ತಡಿ ಹತ್ತಡಿ ಕನಿಷ್ಠ ಅಂತರವನ್ನು ನೀವು ಹಾಕಬೇಕಾಗತ್ತೆ. ಅದರ ಜೊತೆಗೆ ಕೆಲವೊಂದು ಜನ ಭಾಳಷ್ಟು ರೈತರಿಗೆ ಅಧಿಕ ಸಾಂದ್ರತೆಯಲ್ಲಿ ನೀವು ನುಗ್ಗೆಯನ್ನು ಬೆಳಿಬೇಕಂದ್ರೆ ಆವಾಗ ನಿಮಗೆ ಹತ್ತಡಿ ಎಂಟಡಿ ಅಥವಾ ಎಂಟಡಿ ಎಂಟಡಿಲಿ ಕೂಡ ನೀವು ಹಾಕ್ಬೋದು. ಆಮೇಲೆ ಸಾಮಾನ್ಯವಾಗಿ ಈ ತಳಿಯು ನೀವು ಜೂನ್ ಜುಲೈಲಿ ನಾಟಿ ಮಾಡಿದ್ರೆ ನವಂಬರ್ರಿಂದ ಹಿಡಿದು ನಿಮಗೆ ಮುಂದಿನ ಮಳೆಗಾಲವರೆಗೂ ಏನಾಗುತ್ತೆ, ನಿಮಗೆ ಎರಡು ಸರಿ ನಿಮಗೆ ಫಸಲು ಕೊಡ್ತದೆ, ಅಂದರೆ ಕಾಯಿಗಳನ್ನು ನೀಡ್ತದೆ. ಅಪ್ ಟು ನಿಮಗೆ ಮೇ ಅಥವಾ ಜೂನ್ವರೆಗೂ ನೀವು ಕಾಯಿಗಳನ್ನು ಇದರಿಂದ ಪಡಿಬೋದು. ಆಮೇಲೆ ಒಂದು ಗಿಡಕ್ಕೆ ಸಾಮಾನ್ಯವಾಗಿ ಎಲ್ಲ ಬೇಸಾಯ ಕ್ರಮಗಳನ್ನು ಅಳವಡಿಸ್ಕೊಂಡು ಏನಾದರೂ ಬೆಳೆದ್ರೆ ನಿಮಗೆ ಒಂದು ಗಿಡಕ್ಕೆ ಏನಿಲ್ಲ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿಯಷ್ಟು ನೀವು ಕಾಯಿ ಅಂದರೆ ಬೀಜ ಇದು ಕಾಯಿ ಇಳುವರಿಯನ್ನು ಪಡಿಬೋದು.
ಎಷ್ಟು ಇಳುವರಿ ಬರ್ತದೆ ಸರ್?
ಅಥವಾ ನಾವು ಇನ್ನು ನಂಬರ್ ಆಫ್ ಎಷ್ಟು ಹಣ್ಣು ಕಾಯಿ ಬರ್ತಾವಂತ ಹೇಳಿದ್ರೆ ನಿಮಗೆ ಏನಿಲ್ಲ ಅಂದ್ರೆ ಮುನ್ನೂರಿಂದ ನಾಲ್ಕುನೂರಷ್ಟು ಕಾಯಿಗಳನ್ನು ನೀವು ಪಡಿಬೋದು ಒಂದು ಗಿಡದಿಂದ. ಆಮೇಲೆ ನಿಮಗೆ ಸಾಮಾನ್ಯವಾಗಿ ಇದಕ್ಕೆ ರೋಗ ಅಥವಾ ನಿಮಗೆ ಕೀಟ ಬಾಧೆ ಬಹಳಷ್ಟು ಕಡಿಮೆ ಪ್ರಮಾಣ ಇರೋದ್ರಿಂದ ಒಣ ಹವೆ ಇರುವಂಥ ಪ್ರದೇಶ ಅಂದರೆ ಹೆಚ್ಚು ಮಳೆ ಪ್ರದೇಶಕ್ಕಿಂತ ಒಣ ಹವೆಯಲ್ಲೇ ಇರ್ತದೆ ಅಥವಾ ಕಡಿಮೆ.
ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗಕ್ಕೆ.
ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಮಾನ್ಯವಾಗಿ ನಿಮಗೆ ದಾವಣಗೆರೆಯಿಂದ ಹಿಡಿದು ಈ ಕಡೆ ನಿಮಗೆ ಉತ್ತರ ಕನ್ನಡದಲ್ಲಿ ಮತ್ತೆ ಬರೋದಿಲ್ಲ, ಯಾಕಂದರೆ ತುಂಬ ಮಳೆ ಆಗುತ್ತೆ.
ಹಾಂ, ಕರಾವಳಿ ಭಾಗದಲ್ಲಿ ಬರೋದಿಲ್ಲ, ಯಾವುದು ಮಾಯಿಶ್ಚರ್ ಇರ್ತದೆ.
ಕರಾವಳಿ ಭಾಗದಲ್ಲಿ ಕಡಿಮೆ ಅಂದರೆ ತೇವಾಂಶ ಹ್ಯುಮಿಡಿಟಿ ಜಾಸ್ತಿ ಇರೋದ್ರಿಂದ ಅಲ್ಲಿ ಬರೋದಿಲ್ಲ.
ಹಾಂ,
ಅದೇ ರೀತಿ ಯಾವುದೇ ರೀತಿ ಅರೆ ಮಲೆನಾಡು ಮಲೆನಾಡು ಪ್ರದೇಶದಲ್ಲಿ ಅಷ್ಟೊಂದು ಸೂಕ್ತವಾದಂಥ ತಳಿಯಲ್ಲ, ಬೆಳೀಬೋದು.
ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದವ್ರಿಗೆ ಮಾಡೋದಂಥದ್ದು.
ಉತ್ತರ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಒಂದು ಜನಪ್ರಿಯವಾದಂಥ ತಳಿ ಅಂತ ನಾನು ಹೇಳ್ತೀನಿ. ಸಮ್ ಆಲ್ಮೋಸ್ಟ್ ಎರಡು ಸಾವಿರದ ಹದಿಮೂರಿಂದ ನಾವು ಬೀಜ ಘಟಕದಿಂದ ಬೀಜವನ್ನು ಮಾರ್ತಾ ಇದ್ದೇವೆ.
ಹಾಂ,
ಎರಡು ಸಾವಿರದ ಹದಿಮೂರಲ್ಲಿ ಭಾಳ ಕಡಿಮೆ ಪ್ರಮಾಣದಲ್ಲಿ ನಿಮಗೆ ಈ ಭಾಗ್ಯ ತಳಿ ಅಥವಾ ನುಗ್ಗೆ ಬಿ ಉತ್ಪಾದನೆ ಇತ್ತು. ಇವತ್ತು ಸುಮಾರು ನಮ್ಮ ಬೀಜ ಘಟಕ ಬಾಗಲಕೋಟೆಯಿಂದನೇ ನಾವು ಪ್ರತಿ ವರ್ಷ ಏನಿಲ್ಲ ಅಂತಂದರೂ ಒಂದು ಐದು ಸಾವಿರ ಹೆಕ್ಟ್ರಿ ಆಗುವಂಥ ಅಷ್ಟು ಬೀಜವನ್ನು ನಾವು ಮಾರಾಟ ಮಾಡ್ತಾಯಿದ್ವಿ. ಪ್ರತಿ ವರ್ಷ ಐದು ಸಾವಿರ ಹೆಕ್ಟ್ರಿಗೆ ಆಗುವಂಥ ಅಷ್ಟು ಬೀಜ ನಾವು ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಅಲ್ಲದೆ ಆಂಧ್ರ ಪ್ರದೇಶ, ತೆಲಂಗಾಣ, ಮಧ್ಯಪ್ರದೇಶ್, ಒಡಿಶಾ, ರಾಜಸ್ಥಾನ್ ಮತ್ತು ಉತ್ತರ ಪ್ರದೇಶದಲ್ಲಿ ಕೂಡ ಈ ಬೆಳೆ ಈ ತಳಿಯು ಭಾಳಷ್ಟು ಒಂದು ಪ್ರಚಲಿತವಾಗಿದೆ. ಹಾಂ ಸರ್, ಈ ತಳಿಯು ನಮ್ಮ ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟೆಯಿಂದನೇ ಬಿಡುಗಡೆಗೊಂಡಿರುವಂಥ ಒಂದು ತಳಿ.
ಸಂಶೋಧನೆ ಮಾಡಿದ ಎಷ್ಟು ವರ್ಷ ಆಯಿತು ಸರ್ ಬಿಡುಗಡೆ ಮಾಡಿ?
ಬಿಡುಗಡೆ ಆಗಿ ನಿಮಗೆ ಎರಡು ಸಾವಿರದ ಹದಿಮೂರರಲ್ಲಿ ಆಗಿದೆ ಸರ್.
ಓಹೋ, ಹನ್ನೊಂದು ವರ್ಷ.
ಇದು ಸುಮಾರು ಹನ್ನೊಂದು ವರ್ಷ ಆಯಿತು ಸರ್. ಇದು
ಇದು ರೆಸ್ಪಾನ್ಸ್ ಹೇಗಿದೆ ರೈತರದ್ದು?
ಸರ್ ತುಂಬ ಜನ ಇವತ್ತೇನಂದರೆ ಇದನ್ನು ಹೇಳಬೇಕಂತಂದರೆ ಈ ತಳಿ ಏನಂದರೆ ಬಾಗಲಕೋಟೆ ಭಾಗ್ಯ ಅಂತೇಳಿ ಒಂದು ಒಂದು ಪ್ರಚಲಿತವಾಗಿದೆ ಸರ್ ತಳಿ.
ಹಾಂ ಹಾಂ
ಎಲ್ಲರ ರೈತರೆಲ್ಲ ಫೋನ್ ಮಾಡಿದಾಗೆಲ್ಲ ಕೂಡ ಏನಂತಾರೆ ಬಾಗಲಕೋಟೆ ಭಾಗ್ಯ ತಳಿ ಏನಂತ ಕೇಳ್ತಾರೆ, ಅಷ್ಟೊಂದು ಪ್ರಚಲಿತವಾದಂಥ ತಳಿಯಾಗಿದೆ ಸರ್ ಇದು.
ನುಗ್ಗೆ ತಳಿ ಭಾಗ್ಯ ಹೋಗಿ ಬಾಗಲಕೋಟೆ ಭಾಗ್ಯ ತಳಿ.
ಬಾಗಲಕೋಟೆ ಭಾಗ್ಯ ಅಂತ ಆಗಿದೆ.
ಹೆಂಗೆ ಜಮೀನಲ್ಲಿ ಎಷ್ಟು ಅಂತರದಲ್ಲಿ ಬೆಳಿಬೇಕು, ಹೇಗೆ ನೀರು ಉಣಿಸ್ಬೇಕು, ಎಷ್ಟು ವರ್ಷ ಇದಾಗ್ತದೆ?
ನಾನು ಹೇಳಿದೆ ನಿಮಗೆ, ನಿಮಗೆ ಒಂದು ಸಾರಿ ನಾಟಿ ಮಾಡಿದ್ರೆ ಐದರಿಂದ ಆರು ವರ್ಷ ಅದರಿಂದ ಇಳುವರಿ ಪಡಿಬೋದು, ಅದಕ್ಕಿಂತ ಜಾಸ್ತಿನೂ ಪಡಿಬೋದು.
ಹಾಂ ಹಾಂ
ಅಂದರೆ ನಮಗೆ ಅದಕ್ಕೆ ವಯಸ್ಸಾದಂಗೆ ಆದಂಗೆ ಮೊದಲು ನಿಮಗೆ ಐದರಿಂದ ಆರು ವರ್ಷ ಇಳುವರಿಗೇನು ಸಮಸ್ಯೆ ಇಲ್ಲ, ಮುಂದೆ ಅದಕ್ಕೆ ವಯಸ್ಸಾದಂಗೆ ಸ್ವಲ್ಪ ಇಳುವರಿ ಪ್ರಮಾಣದಲ್ಲಿ ಕಡಿಮೆ ಆಕೋತ ಹೋಗುತ್ತೆ.
ಎಷ್ಟು ವರ್ಷ ಹಿಂಗೆ ಬದುಕ್ತಾವೆ ಹೆಂಗೆ ಇಳುವರಿ? ಹಾಂ, ಕಡಿಮೆ ಆಗ್ತಾ ಹೋಗ್ತದೆ.
ಆಮೇಲೆ ನೀವು ಹತ್ತು ವರ್ಷ ಹದಿನೈದು ವರ್ಷವರೆಗೂ ಇಟ್ಕೋಬೋದು ಅದನ್ನು.
ಹಾಂ,
ಬಟ್ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ನಾವೆಲ್ಲ ಕಮರ್ಷಿಯಲಲ್ಲಿ ಅಥವಾ ವಾಣಿಜ್ಯ ರೀತಿಯಲ್ಲಿ ಬೆಳೆದಾಗ ಐದರಿಂದ ಆರು ವರ್ಷಕ್ಕೊಮ್ಮೆ ಅದನ್ನು ತೆಗೆದುಬಿಟ್ಟು ಮತ್ತೆ ಹೊಸ ಒಂದು ಪ್ಲಾಂಟೇಶನನ್ನು ಮಾಡ್ತೀವಿ.
ನೀರೇನು ಹೆಚ್ಚು ಬೇಕಾಗಿಲ್ಲ, ಒಣ ಬೇಸಾಯದಲ್ಲಿ ಬೆಳೆಯೋದಿಲ್ಲ ಆ ಉದ್ದೇಶಕ್ಕಾಗಿ.
ನೀರೇನು ಭಾಳ ಬೇಕಾಗಿಲ್ಲ, ಜಾಸ್ತಿ ನೀರಿದ್ದರೆ ಏನು ಬೆಳೆಯೋದಿಲ್ಲ ಅದು, ಕಡಿಮೆ ನೀರಿದ್ರೆ ಅಷ್ಟೇ ಮಾತ್ರ ಬೆಳೀತದೆ. ಆ ಉದ್ದೇಶಕ್ಕೆ ಒಂದು ಒಣ ಬೇಸಾಯಕ್ಕೆ.
ಅದೇ ಅದೇ
ಆಮೇಲೆ ಎಲ್ಲ ಹವಾ ಅಂದರೆ ನಿಮಗೆ ಮಣ್ಣಿನಲ್ಲಿ ಎಕ್ಸ್ ಅಂದರೆ ಕರ್ಲು ಭೂಮಿ ಬಿಟ್ಟು, ಅಂದರೆ ನೀರು ಯಾವ ಭೂಮಿಯಲ್ಲಿ ಹೀರಿ ಭಾಳ ದಿವಸ ಹಿಡ್ಕೊಂಡಿರುತ್ತೆ ಆ ಭೂಮಿ ಬಿಟ್ಟರೆ ಎಲ್ಲ ಭೂಮಿಯಲ್ಲಿ ಕೂಡ ಈ ಬೆಳೆಯನ್ನು ಬೆಳಿಬೋದು.
ಸರ್, ನೆಕ್ಸ್ಟ್ ಈರುಳ್ಳಿ ತಳಿಗಳಂತ ಹಾಕಿದ್ರಿ ಇಲ್ಲಿ
ನಮ್ಮ ಒಂದು ವಿಶ್ವವಿದ್ಯಾಲಯದಲ್ಲಿ ಸುಮಾರು ನಾವು ನಾಲ್ಕು ಈರುಳ್ಳಿ ತಳಿಗಳನ್ನು ನಾವು ಬೀಜಗಳನ್ನು ಉತ್ಪಾದನೆ ಮಾಡಿ ರೈತರಿಗೆ ನಾವು ಮಾರಾಟ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಬಂದುಬಿಟ್ಟು ಭೀಮಾ ಸೂಪರ್ ಅಂತೇಳಿ, ಎರಡನೇದು ಭೀಮಾ ರೆಡ್ಡು, ಇನ್ನೊಂದು ಭೀಮಾ ಶಕ್ತಿ ಮತ್ತು ಅರ್ಕ ಕಲ್ಯಾಣ. ಇದರಲ್ಲಿ ಮೂರು ತಳಿಗಳು, ಒಂದು ಭೀಮಾ ಸೂಪರು, ಭೀಮಾ ರೆಡ್ಡು ಮತ್ತು ಅರ್ಕ ಕಲ್ಯಾಣ ಈ ಮುಂಗಾರು ಹಂಗಾಮಿಗೆ ಸೂಕ್ತವಾಗಿರ್ತವೆ. ಮತ್ತು ಭೀಮಾ ಶಕ್ತಿ ಅನ್ನೋಂಥ ತಳಿ ಇದು ಹಿಂಗಾರಿ ಅಥವಾ ನಿಮಗೆ ಬೇಸಿಗೆ ಕಾಲಕ್ಕೆ ಸೂಕ್ತವಾದಂಥ ತಳಿಯಾಗಿದೆ.
ಒಣ ಬೇಸಾಯಕ್ಕೆ
ಸುಮಾರು ಇದು ಅಂದರೆ ತರಕಾರಿ ಯಾವುದೇ ಬೆಳೆದ್ರೂ ನೀರಾವರಿಗೆ ಬೆಳಿಬೇಕು, ಒಣ ಬೇಸಾಯದಲ್ಲಿ ಕೂಡ ಬೆಳಿಬೋದು.
ಬೆಳಿಬೋದು,
ಭೀಮಾ ಸೂಪರ್ ಮತ್ತು ಅರ್ಕ ಕಲ್ಯಾಣ ಒಣ ಬೇಸಾಯದಲ್ಲಿ ಕೂಡ ನೀವು ಬೆಳಿಬೋದು. ಅಂದರೆ ಸ್ವಲ್ಪ ಪ್ರಮಾಣದ ಮಳೆ ಆದ್ರೂ ಕಡಿಮೆ ಮಳೆ ಆದರೂ ಕೂಡ ನೀವು ಅದನ್ನು ಬೆಳಿಬೋದು.
ನೀರು ಕಡಿಮೆ ಬೆಳಿಬೋದು. ನಿಮ್ಮಲ್ಲೇ ಇದು ಡೆವಲಪ್ ಮಾಡಿದಂತ
ಇವೆಲ್ಲ ಬೀಜಗಳು ನಾವು ನಮ್ಮ ಒಂದು ಬೀಜ ಘಟಕ ತೋಟಗಾರಿಕೆ ವಿಜ್ಞಾನ ವಿಶ್ವವಿದ್ಯಾಲಯ ಬಾಗಲಕೋಟೆಯಲ್ಲಿ ಸಿಗ್ತವೆ.
ಸರ್, ಇಳುವರಿ ಹೆಂಗೆ ಬರ್ತದೆ,
ಇಳುವರಿ ಈ ಭೀಮಾ ಸೂಪರ್ ಬಂದುಬಿಟ್ರೆ ಸಾಮಾನ್ಯವಾಗಿ ಒಂದು ಎಕರೆಗೆ ನಿಮಗೆ ಹತ್ತರಿಂದ ಹನ್ನೆರಡು ಟನ್ ಅಷ್ಟು ಇಳುವರಿ ಕೊಡ್ತದೆ. ಅರ್ಕ ಕಲ್ಯಾಣ ಅದಕ್ಕಿಂತ ಜಾಸ್ತಿ ಗಾತ್ರ, ಇದು ದಪ್ಪ ಬರ್ತದೆ.
ಗಾತ್ರ ಹೆಂಗಿರ್ತದೆ ಭಾಳದು?
ಭೀಮಾ ಸೂಪರು ಚಪ್ಪಟೆ ಬರ್ತದೆ, ಸ್ವಲ್ಪ ಗಟ್ಟಿ ಬರ್ತದೆ.
ಹಾಂ, ಗಟ್ಟಿ ಬರ್ತದೆ.
ಇನ್ನೊಂದು ಅರ್ಕ ಕಲ್ಯಾಣ ಅಂತ ಇದೆಯಲ್ಲ, ಇದು ಆ್ಯಕ್ಚುಲಿ ಗೋಲ ಬರ್ತದೆ ಮತ್ತು ಇದು ಗುಲಾಬಿ ಬಣ್ಣದ ಗಡ್ಡೆ ಬರ್ತದೆ ಇದು ಅರ್ಕ ಕಲ್ಯಾಣ.
ಹಾಂ ಹಾಂ ಹಾಂ
ಅದಕ್ಕಿಂತ ಅರ್ಕ ಕಲ್ಯಾಣ ಇಳುವರಿ ಜಾಸ್ತಿ ಮತ್ತು ಗಡ್ಡೆ ಸೈಜ್ ಸಣ್ಣದು, ಚಿಕ್ಕದು ಬರ್ತದೆ.
ಗಡ್ಡೆ ಸೈಜ್ ಸಣ್ಣ. ಹಾಂ ಹಾಂ
ಹಾಗಾಗಿ ಸ್ವಲ್ಪ ಅರ್ಕ ಕಲ್ಯಾಣಕ್ಕೆ ಡಿಮ್ಯಾಂಡ್ ಕಡಿಮೆ, ಅಂದರೆ ರೈತರು ದಪ್ಪ ಗಡ್ಡೆ ಬೇಕು ಮಾರ್ಕೆಟಲ್ಲಿ ಜಾಸ್ತಿ ಮಾರಾಟ. ಬಟ್ ಭೀಮಾ ಸೂಪರ್ ಮಾರ್ಕೆಟಲ್ಲಿ ಹೋದರೆ ತುಂಬ ಬೇಗನೆ ಮಾರಾಟ ಆಗುತ್ತೆ ನಿಮ್ಗೆ ಅರ್ಕ ಕಲ್ಯಾಣ.
ಹ್ಞೂ ಹ್ಞೂ
ಬಟ್ ಇಳುವರಿಗೆ ಬಂದಾಗ ಅರ್ಕ ಕಲ್ಯಾಣ ಜಾಸ್ತಿ ಮತ್ತು ಅರ್ಕ ಕಲ್ಯಾಣ ಹೆಚ್ಚು ಮಳೆ ಆದರೂ ಕೂಡ ನಡೀತದೆ, ಸ್ವಲ್ಪ ತಡೀತದೆ, ಬಟ್ ಇದು ತಡೆಯೋದಿಲ್ಲ.
ಹಾಂ ಹಾಂ
ಆಮೇಲೆ ಇದು ಒಂದು ರೋಗ ನಿರೋಧಕ ಶಕ್ತಿ ಹೊಂದಿದೆ. ಅಂದರೆ ನಮಗೆ ಒಂದು ಎಲೆ ಮಚ್ಚೆ ರೋಗ ಅಂತ ಬರ್ತದೆ ಈರುಳ್ಳಿಯಲ್ಲಿ, ಆ ಒಂದು ರೋಗಕ್ಕೆ ಇದು ಒಂದು ಸ್ವಲ್ಪ ಸಮ ತಡೆಗಟ್ಟು ಸ ತಡೆಯೋ ಸಾಮರ್ಥ್ಯ ಹೊಂದಿದೆ.
ಹ್ಞೂ ಈರುಳ್ಳಿಗೆ ವಿಶೇಷವಾಗಿ.
ಬಟ್ ಇದರಲ್ಲಿ ಯಾವುದೇ ಥರ ಇಲ್ಲ ಇದು ಭೀಮಾ ಸೂಪರಲ್ಲಿ. ಆಮೇಲೆ ಭೀಮಾ ರೆಡ್ ಇನ್ನು ಅನ್ನೋ ತಳಿ, ಇದು ಸ್ವಲ್ಪ ತಡ ಮುಂಗಾರು, ಅಂದರೆ ನೀವು ಮುಂಗಾರಿಯಲ್ಲಿ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಲೇಟ್ ಮಾಡಿ ಜೂನ್ ಜುಲೈ ಅಥವಾ ನೀವು ಜುಲೈ ಆಗಸ್ಟಲ್ಲಿ ಕೂಡ ಈ ತಳಿಯನ್ನು ನೀವು ನಾಟಿ ಮಾಡಿದ್ರೆ ಇದನ್ನು ಕೂಡ ಹೆಚ್ಚಿನ ಇಳುವರಿಯನ್ನು ಕೊಡ್ತದೆ.
ಹಾಂ
ಇದು ಕೂಡ ಇದೆ. ಮತ್ತು ಇದು ಅದರ ಜೊತೆಗೆ ಭೀಮಾ ಶಕ್ತಿ, ಇದು ಹಿಂಗಾರು ಅಥವಾ ನಿಮಗೆ ಬೇಸಿಗೆ ಕಾಲದಲ್ಲಿ ಈ ತಳಿಯನ್ನು ನಾವು ನಮ್ಮ ಉತ್ತರ ಕರ್ನಾಟಕದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಕೂಡ ಮತ್ತು ಇದನ್ನು ಆಂಧ್ರ ಪ್ರದೇಶದಲ್ಲಿ ಕೂಡ ಇದನ್ನು ಬೆಳಿಬೋದು ನಾವು. ಭೀಮಾಶಕ್ತಿ ಇದು ಹೆಚ್ಚಿನ ಇಳುವರಿ ಹೊಂದಿದೆ ಸರ್. ಇದು ಭೀಮಾಶಕ್ತಿ ನಿಮಗೆ ನಿಮಗೆ ಮುಂಗಾರಿಯಲ್ಲಿ ಭೀಮಾ ಸೂಪರು, ಆಮೇಲೆ ಭೀಮಾ ರೆಡ್, ಅರ್ಕ ಕಲ್ಯಾಣ ಬೆಳೆದ್ರೆ ಒಂದು ನೂರ ಹತ್ತರಿಂದ ಒಂದು ನೂರ ಇಪ್ಪತ್ತು ದಿನ ಸರ್ ಅವಧಿ.
ಹೆಚ್ಚು ಸೊ ಸಾಮಾನ್ಯವಾಗಿ ಅವಧಿ ಎಷ್ಟಿರ್ತದೆ? ಇವೆಲ್ಲ ಸೇಮ್ ಈರುಳ್ಳಿ ಅಷ್ಟು ನಾಲ್ಕು ಮೂರಿಂದ ನಾಲ್ಕು ತಿಂಗಳು, ಮೂರುವರೆ ತಿಂಗಳು.
ಅಂದರೆ ಅಂದರೆ ಮೂರಿಂದ ಮೂರುವರೆ ತಿಂಗಳವರೆಗೆ, ಮೂರುವರೆಯಿಂದ ನಾಲ್ಕು ತಿಂಗಳವರೆಗೆ ಆಗುತ್ತೆ.
ಹಾಂ ಹಾಂ
ನಿಮಗೆ ಭೀಮಾಶಕ್ತಿ ನಾವು ಇದರಿಂದ ಇದರಲ್ಲಿ ಬೆಳಿತೀವಿ. ಹಿಂಗಾರಿಯಲ್ಲಿ ಬೆಳೆದಾಗ ಅದು ನಿಮಗೆ ನಾಲ್ಕೂವರೆ ತಿಂಗಳವರೆಗೂ ಹೋಗುತ್ತೆ, ಅದು ನಾಲ್ಕೂವರೆ ತಿಂಗಳೊಳಗೆ ಹೋಗುತ್ತೆ.
ನಾಲ್ಕೂವರೆ ತಿಂಗಳು. ಹಾಂ
ಬಟ್ ಇದರದ್ದೇನು ಭೀಮಾಶಕ್ತಿ ಇದೆ ಅಂದರೆ ಹಿಂಗೆ ಚಳಿಗಾಲದಲ್ಲಿ ಬೆಳೆದಾಗ ನಿಮಗೆ ಹೆಚ್ಚಿನ ಸಂಗ್ರಹಣಾ ಸಾಮರ್ಥ್ಯ ಅಂದರೆ ಮೂರು ತಿಂಗಳು ಕೆಡದಂತೆ ರಕ್ಷಿಸ್ಬೋದು ಅದನ್ನು. ನೀವು ನಾರ್ಮಲ್ ಸ್ಟೋರೇಜಲ್ಲಿ ಮೂರು ತಿಂಗಳನ್ನು ಇಟ್ಕೋಬೋದು.
ಓಹೋ ಹಾಂ ಕೋಲ್ಡ್ ಸ್ಟೋರೇಜನ್ನು ಬಿಟ್ಟು ಅದು ನಾರ್ಮಲ್ ಸ್ಟೋರೇಜಲ್ಲಿ.
ನಾರ್ಮಲ್ ಸ್ಟೋರೇಜಲ್ಲಿ ಇಟ್ಟರೆ ನಿಮಗೆ ಮೂರಿಂದ ನಾಲ್ಕು ತಿಂಗಳು ಅದು ಇಟ್ಕೋಬೋದು.
ಹಾಂ
ಇವು ಸಾಮಾನ್ಯವಾಗಿ ಒಂದು ತಿಂಗಳು ಎರಡು ತಿಂಗಳು ಅಷ್ಟೇ. ಯಾಕಂದರೆ ಇವು ಮಳೆಗಾಲದಲ್ಲಿ ಬೆಳೆದಿರ್ತೀವಲ್ಲ, ನೀರಿನ ಪ್ರಮಾಣ ಜಾಸ್ತಿ ಕೊಟ್ಟಿರೋದ್ರಿಂದ ಸಂಗ್ರಹಣೆ ಸಾಮರ್ಥ್ಯ ಕಡಿಮೆ ಇರ್ತದೆ.
ಹಾಂ ಹಾಂ ಮತ್ತು ಇದಕ್ಕೆ ಔಷಧೀಯ ಗುಣ?
ಔಷಧಿ ಗುಣ ಅಂತ ನಾರ್ಮಲ್ ಈರುಳ್ಳಿ ಇದು, ಇದಕ್ಕೇನು ಔಷಧಿ ಗುಣ ಅಂತ ಏನು ಇರೋದಿಲ್ಲ, ಅದು ಬೇರೆ ಇರ್ತದೆ.
ಹಾಂ ಈಗ ನಾವು ಜವಾರಿ ಈರುಳ್ಳಿ ತಂದಾಗ ಅದಕ್ಕೆ ಈರುಳ್ಳಿ ಔಷ ಔಷಧ ಆಹಾರಕ್ಕಾಗಿ ಹಾಂ ಹಾಂ
ಬಟ್ ಇದೆಲ್ಲ ಇವು ನಮಗೆ ಡೆವಲಪ್ಡ್ ಅಂತ ಅಭಿವೃದ್ಧಿಪಡಿಸಿದ ತಳಿಗಳು. ಯಾಕಂದರೆ ರೈತರಿಗೆ ಏನು ಬೇಕಂದ್ರೆ ಹೆಚ್ಚು ಇಳುವರಿ ಬೇಕು ಮತ್ತು ರೋಗ ನಿರೋಧಕ ಶಕ್ತಿ ಹೊಂದಿರುವಂಥ ತಳಿ ಬೇಕಾಗುತ್ತೆ.
ಹೇಳೋರು
ಆ ನಿಟ್ಟಿನಲ್ಲಿ ಈ ತಳಿಗಳನ್ನು ಅಭಿವೃದ್ಧಿಪಡಿಸಲಾಗಿದೆ.
ಅಭಿವೃದ್ಧಿಪಡಿಸಲಾಗಿದೆ.
ಇನ್ನೊಂದು ನಮ್ಮ ತೋಟಗಾರಿಕೆ ವಿಜ್ಞಾನಗಳ ವಿಷಯದಲ್ಲಿ ಬಾಗಲಕೋಟೆಯಿಂದ ನಾವು ಹೋದ ವರ್ಷ ಅಂತ ಈ ವರ್ಷದಲ್ಲಿ ನಾವು ಒಂದು ಹೊಸ ಮೆಣಸಿನಕಾಯಿ ತಳಿಯನ್ನು ಬಿಡುಗಡೆ ಮಾಡಿದ್ದೀವಿ. ಅದರ ಹೆಸರು ರುದ್ರ.
ಈ ವರ್ಷ ಬಿಡುಗಡೆ ಮಾಡಿದ್ದು ಇದು ಬ್ಯಾಕ್ ಹಾಂ ಹಾಂ ಬ್ಯಾಡಗಿ ಮೆಣಸಿನ್ಕಾಯಿ ರುದ್ರ ತಳಿ.
ಹಾಂ, ರುದ್ರ ಅಂತಿದೆ. ಇದು ಬ್ಯಾಡಗಿ ಮೆಣಸಿನಕಾಯಿ. ಇದನ್ನು ನಾವು ಈ ವರ್ಷ ಬಿಡುಗಡೆ ಮಾಡಿದ್ದೀವಿ ತಳಿ.
ಹಾಂ ಹಾಂ
ಬ್ಯಾಡಗಿ ಮೆಣಸಿನ ಕೃಷ್ಣಪ್ರಭಾ ರುದ್ರ ಅಂತ ನಾವು ಹೇಳ್ತೀವಿ ತಳಿಗೆ.
ಹಾಂ
ಈ ವರ್ಷ ಇದು ಬಿಡುಗಡೆ ಆಗಿದೆ. ಬಟ್ ಹೋದ ವರ್ಷ ನಮ್ಮ ವಿಶ್ವವಿದ್ಯಾಲಯದಿಂದ ಮಾತ್ರ ಬಿಡುಗಡೆ ಆಗಿತ್ತು. ಇವತ್ತು ನಾವು ರಾಜ್ಯ ಮಟ್ಟ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಇದು ನಮಗೆ ನಾವು ಬಿಡುಗಡೆ ಮಾಡಿದ್ದೀವಿ.
ಹಾಂ
ಈ ಮೆಣಸಿನಕಾಯಿ ಬಂದುಬಿಟ್ಟು ನೀವು ಮುಂಗಾರಿನಲ್ಲಿ ಸಾಮಾನ್ಯವಾಗಿ ನಮ್ಮ ಭಾಗದಲ್ಲಿ ಇದನ್ನು ಬೆಳೀತಾರೆ.
ಹಾಂ ಹಾಂ
ಮುಂಗಾರು ಜೂನ್ ಜುಲೈಯಲ್ಲಿ ಇದನ್ನು ನಾವು ಕುರಿಗೆಯಿಂದ ಬಿತ್ತನೆ ಮಾಡ್ಬೋದು, ಇಲ್ಲಾಂದ್ರೆ ಸಸಿ ಕೂಡ ಮಾಡಿ ಕೂಡ ನಾಟಿ ಮಾಡ್ಬೋದು. ಇದರ ಅವಧಿ ಬಂದುಬಿಟ್ಟು ನಿಮಗೆ ಸುಮಾರು ಒಂದು ನೂರ ಎಂಬತ್ತರಿಂದ ಎರಡುನೂರು ದಿನ ಆಗುತ್ತೆ. ಅಂದರೆ ಸುಮಾರು ಆರರಿಂದ ಏಳು ತಿಂಗಳವರೆಗೆ ಇದರದ್ದು ನಿಮ್ಗೆ ಏನಾಗುತ್ತೆ, ಈ ಕಾಯಿಯನ್ನು ಒಣ ಕಾಯಿಯನ್ನು ನೀವು ಇದರಿಂದ ನೀವು ಕೊಯ್ಲು ಮಾಡ್ಬೋದು. ಈ ತಳಿಯನ್ನು ಒಣ ಬೇಸಾಯಕ್ಕೂ ಸೂಕ್ತ ಇದೆ ಮತ್ತು ನಿಮಗೆ ನೀರಾವರಿ ಇದ್ದಲ್ಲಿ ಕೂಡ ಅಲ್ಲಿನೂ ಕೂಡ ನೀವು ಬೆಳಿಬೋದು. ಒಣ ಬೇಸಾಯದಲ್ಲಿ ಏನಾದರೂ ಬೆಳೆದ್ರೆ ಇದು ನಿಮಗೆ ಎಕರೆಗೆ ಸುಮಾರು ಮೂರಿಂದ ನಾಲ್ಕು ಕ್ವಿಂಟಲ್ ಇಳುವರಿ ಕೊಡ್ತದೆ. ಇದನ್ನೇ ನೀವು ನೀರಾವರಿಗೆ ಬೆಳೆದ್ರೆ ಎಕರೆಗೆ ನಿಮಗೆ ಆರರಿಂದ ಎಂಟು ಕ್ವಿಂಟಲ್ ಅಷ್ಟು ಇಳುವರಿ ಹೆಚ್ಚು ಕೊಡ್ತದೆ.
ನೀರಾವರಿಗೆ ಹೆಚ್ಚು ಇದು ಕೊಡ್ತಾರೆ. ಹಾಂ
ಸ್ವಲ್ಪ ನಿಮಗೆ ಅಲ್ಲಿ ಕೂಡ ಬೆಳಿಬೋದು. ಆಮೇಲೆ ಇದು ಯಾಕೆ ಒಂದು ಭಾಳಷ್ಟು ಪ್ರಸಿದ್ಧಿ ಆಗಿದೆ ಇವಾಗ ಒಂದೇ ವರ್ಷದಲ್ಲಿ ಬಿಡುಗಡೆ ಆಗಿದೆ ಅಂತಂದರೆ, ಈಗ ಬೇರೆ ಬ್ಯಾಡಗಿ ಮೆಣಸಿನಕಾಯಲ್ಲಿ ಸ್ವಲ್ಪ ಕಲರ್ ಭಾಳ ಬಣ್ಣ ಭಾಳ ಇಂಪಾರ್ಟೆಂಟು.
ಹ್ಞೂ ಮೆಣಸಿನ್ಕಾಯಿಗೆ ಕಲರ್ ಭಾಳ ಇಂಪಾರ್ಟೆಂಟ್, ಒಣ ಮೆಣಸಿನ್ಕಾಯಿ.
ಈಗ ಏನಾಗುತ್ತೆ ಇದರಲ್ಲಿ ಕಲರ್ ಭಾಳ ಇಂಪಾರ್ಟೆಂಟು. ಬಟ್ ಈಗ ಬಂದು ನಮ್ಮ ತಳಿ ಏನಿದೆ ರುದ್ರ, ಇದಕ್ಕೆ ನೆರಿಗೆಗಳು ಜಾಸ್ತಿ ಬರ್ತವೆ, ಅದರ ಜೊತೆಗೆ ಈ ಚಾಕ್ಲೇಟ್ ಕಲರ್ ಬರ್ತದೆ.
ಹ್ಞೂ
ಇದಕ್ಕೆ ಕಲರ್ ಕೌಂಟ್ ಅಂತ ಹೇಳ್ತೀವಿ ನಾವು, ಅದು ಬಣ್ಣದ ಕೌಂಟ್ ಅಂದರೆ ಮಾಡ್ತೀವಿ. ಅದು ಸುಮಾರು ಒಂದೂರ ಎಂಬತ್ತರಿಂದ ಎರಡುನೂರ ಇಪ್ಪತ್ತಿದೆ ಇದಕ್ಕೆ ಹೈಯೆಸ್ಟ್ ಇದೆ ಬ್ಯಾಡಗಿ ಮೆಣಸಿನಕಾಯಲ್ಲಿ.
ಹಾಂ ಹಾಂ
ಅದರ ಜೊತೆಗೆ ಒಲಿಯೋರೇಜಿನ್, ಅದು ನಿಮ್ಗೆ ಲಿಪ್ಟಿಕ್ ಎಲ್ಲ ತಯಾರು ಮಾಡೋಕ್ಕೆ ನಾವು ಒಲಿಯೋರೇಜಿನನ್ನು ಇದರಿಂದ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ.
ಓ ಅದಕ್ಕೂ ಅದಕ್ಕೂ ಬಳಸ್ತಾರೆ.
ಇದನ್ನು ಬಳಸೋದೇ ಅದಕ್ಕೆ ಜಾಸ್ತಿ.
ಹಾಂ ಹಾಂ
ಇದರಲ್ಲಿ ಒಲಿಯೋರೇಜಿನ್ ಹದಿನಾರರಿಂದ ಹದಿನೇಳು ಪರ್ಸೆಂಟ್ ಇರೋದ್ರಿಂದ ಏನಾಗುತ್ತೆ, ಇದರಿಂದ ಅದು ಒಲಿಯೋರೇಜಿನ್ ಅನ್ನುವಂಥ ಒಂದು ಎಣ್ಣೆಯನ್ನು ತೆಗೆದು ಅದನ್ನು ಲಿಪ್ಟಿಕ್ ಅಥವಾ ಕಾಸ್ಮೆಟಿಕ್ ಇಂಡಸ್ಟ್ರಿಯಲ್ಲಿ ಭಾಳಷ್ಟು ಬಳಕೆ ಆಗುತ್ತೆ ಸಾಮಾನ್ಯವಾಗಿ ಇದು. ಬಟ್ ಇದೇನು ಖಾರ ಇರ್ತದೆ ಅಂತ ಅನ್ಕೊಂತಾರೆ, ಇದು ಖಾರ ಇರೋದಿಲ್ಲ, ಮಧ್ಯಮ ಗಾತ್ರದ ಖಾರ ಇರ್ತದೆ.
ಖಾರ ಬ್ಯಾಡಗಿ ಮೆಣಸಿನ್ಕಾಯಿ ಅಂದರೆ ಖಾರ ಅಂತ ತಿಳ್ಕೊಂಡಿರ್ತಾರೆ ಉಳಿದವ್ರ ಭಾಗದವ್ರು.
ಖಾರ ಈ ಖಾರ ಇರೋದಿಲ್ಲ, ಮಧ್ಯಮ ಖಾರ ಇರ್ತದೆ ಇದರಲ್ಲಿ. ಇದು ಒಂದು ಬಟ್ ರೋಗ ನಿರೋಧಕ ಶಕ್ತಿ ಆ ಥರ ಏನಿಲ್ಲ. ಬಟ್ ಸಾಮಾನ್ಯವಾಗಿ ಈಗ ಇತ್ತೀಚಿನ ಜನಗಳಲ್ಲಿ ಈ ಥ್ರಿಪ್ಸ್ ನುಸಿ ಕಾಟ ಭಾಳ ಆಗ್ತದೆ ಮೆಣಸಿನಕಾಯಲ್ಲಿ.
ಹ್ಞೂ
ಅದಕ್ಕೆ ಆದಂಥ ನಾವು ವಿಶ್ವವಿದ್ಯಾಲಯನ ಒಂದು ಬಯೋ ಫ ಇದು ತೆಗೆದಿದ್ದೀವಿ ನಾವು, ಇನ್ಸೆಕ್ಟಿಸೈಡ್ ಅಂತೇಳಿ, ಅಂದರೆ ಜೈವಿಕ ಕೀಟನಾಶಕ ಅಂತೇಳಿ, ಅದು ಬಿವೇರಿಯಾ ಬೆಶಿಯಾನ ಅಂತೇಳಿ.
ಹ್ಞೂ ಕೀಟನಾಶಕ.
ಅದನ್ನು ಏನಾದರೂ ನೀವು ಹದ್ ನಾಟಿ ಮಾಡಿದ ನಂತರನೇ ಅದನ್ನು ಹಂತ ಹಂತವಾಗಿ ನೀವು ಹದಿನೈದು ದಿನಕ್ಕೊಮ್ಮೆ ಏನಾದರೂ ಸಿಂಪಡಣೆ ಮಾಡಿದರೆ ಆ ತ್ರಿಪ್ಸ್ ನುಸಿಯನ್ನು ಕೂಡ ನಾವು ಬಾಧೆಯನ್ನು ಕೂಡ ಕಂಟ್ರೋಲ್ ಮಾಡ್ಬೋದು.
ಅದೊಂದು ಅದೊಂದೇ ಬರೋದು, ಮತ್ತೆ ಯಾವುದೂ ಇದಿಲ್ಲ.
ನಿರ್ವಹಣೆ ಇಲ್ಲ, ಅದು ಬರ್ತದೆ. ಅದ್ರ ಜೊತೆಗೆ ಕೆಲವೊಂದು ಕಾಯಿ ಆದಮೇಲೆ ಅದಕ್ಕೆ ಒಂದು ಆ್ಯಂಥ್ರಾಕ್ನೋಸ್ ಅಂತ ಬರ್ತದೆ, ನಿಮಗೆ ಫ್ರೂಟ್ ರಾಟ್ ಅಂತ ಬರ್ತದೆ ಮೇಲೆ, ಅದಕ್ಕೆ ಅದು ಕೂಡ ಬರ್ತದೆ.
ಹ್ಞೂ
ಅದಕ್ಕೆ ಬಂದಾಗ ನಾವು ಕೆಲವೊಂದಿಷ್ಟು ಶಿಲೀಂಧ್ರನಾಶಕ ಇರ್ತವೆ, ಅವುಗಳು ಮಾರುಕಟ್ಟೆಯಲ್ಲಿ ಸಿಗ್ತಾವೆ.
ಸೊ ಅದ್ರ ಬಗ್ಗೆ ಮಾಹಿತಿಯನ್ನು ಏನು ಕೊಡ್ತೀರಿ ಸರ್?
ತಗೊಂಡು ಅಂದರೆ
ಬೀಜ ತೊಗೊಂಡ್ರೆ ಅದಕ್ಕೆ ರೋಗ ಬಂದಾಗ ನೀವು?
ನಾವು ನಮಗೆ ಏನು ಮಾಡ್ತಾರೆ, ಭಾಳಷ್ಟು ರೈತರು ನಮ್ಮಿಂದ ಬೀಜ ಖರೀದಿ ಮಾಡ್ತಾರೆ. ಈ ವರ್ಷ ನಾವು ಸುಮಾರು ಒಂದು ಸಾವಿರದ ಎರಡುನೂರು ಕೆ ಜಿಯಷ್ಟು ನಾವು ಈ ತಳಿದೇ ಬೀಜ ಮಾರಿದ್ವಿ.
ಹ್ಞೂ ಈ ತಳಿದು. ಹಾಂ ಹಾಂ
ಹಾಂ, ಒಂದು ಸಾವಿರದ ಎರಡುನೂರು ಕೆ ಜಿಯಷ್ಟು ನಾವು ಈ ತಳಿದೇ ನಾವು ಬೀಜವನ್ನು ನಾವು ರೈತರಿಗೆ ಮಾರಿದ್ವಿ.
ಹ್ಞೂ
ಈ ನಮ್ಮ ಕರ್ನಾ ನಮ್ಮ ಬಾಗಲಕೋಟೆ ಜಿಲ್ಲೆ ಅಲ್ಲದೆ ಬಾಗಲಕೋಟೆ, ಹಾವೇರಿ, ಗದಗು, ರಾಯಚೂರು, ಬಳ್ಳಾರಿ, ಕೊಪ್ಪಳ ಇವೆಲ್ಲ ಭಾಗಗಳಲ್ಲಿ ನಾವು ಬೀಜ ಕೊಟ್ಟಿದ್ವಿ. ರೈತರು ಏನು ಮಾಡ್ತಾರೆ, ನಮ್ಮಿಂದ ಬೀಜ ಒಯ್ದರೆ ನಮ್ಮ ನಂಬರೆಲ್ಲ ತೊಗೊಂಡು ಹೋಗ್ತಾರೆ. ಏನಾದರೂ ಅದಕ್ಕೆ ಕೀಟ ಅಥವಾ ರೋಗದ ಸಂಬಂಧ ಅಂದರೆ ನಿಮಗೆ ರೋಗದ ಬಾಧೆ ಅಂತ ಬಂದರೆ ನಮ್ಗೆ ಅದ್ರ ಫೋಟೋ ಕಳಿಸ್ತಾರೆ, ಸರ್ ಈ ಥರ ಆಗಿದೆ ಅಥವಾ ಏನಾದರೂ ಗೊಬ್ಬರ ಹಾಕಬೇಕಾ, ಅಥವಾ ನಾವು ಅದನ್ನು ನೋಡಿಕೊಂಡು ಅದೇನಿದೆ ಸಂಪರ್ಕ ಇದ್ದೇ ಇರ್ತಾರೆ.
ಕಂಟಿನ್ಯೂ ಇಳುವರಿ ಬರುವವರೆಗೂ ನೀವು ಸಂಪರ್ಕದಲ್ಲಿರ್ತೀರಿ. ಹಾಂ
ನಮಗೆ ಒಂದೇ ನಮ್ಮ ಏನು ವಿಶ್ವದಲ್ಲಿ ಒಂದು ಏನು ನಿಮ್ಗೆ ಅಡ್ವಾಂಟೇಜ್ ಏನಪ್ಪ ಅಂತಂದ್ರೆ, ನಮ್ಮಿಂದ ಬೀಜ ಒಯ್ದರೆ ರೈತರು ಎಲ್ಲ ಮಾಹಿತಿಯನ್ನು ನಮ್ಮಿಂದ ತಗೋತಾರೆ.
ಹಾಂ ಹಾಂ ಓಹೋ, ಇದು ವಿಶೇಷ.
ಹಾಂ, ನಮ್ಮಲ್ಲಿ ಯಾಕಂದ್ರೆ ಎಲ್ಲ ಥರದ ಒಂದಂಥ ವಿಶೇಷ ಇದು ಇರ್ತಾರೆ ನಮ್ಮಲ್ಲಿ.
ಹಾಂ.
ಅಂದ್ರೆ ಪರಿಣಿತಿ ಹೊಂದಂಥ ಎಲ್ಲ ವಿಷಯಗಳಲ್ಲಿ ಇವರು ಪರಿಣಿತರು ಇರ್ತಾರೆ, ವಿಜ್ಞಾನಿಗಳು ಇರ್ತಾರೆ. ಈ ಸಂಬಂಧ ಈಗ ರೋಗಕ್ಕೆ ಸಂಬಂಧಕ್ಕೆ ಬೇರೆ ಇರ್ತಾರೆ, ಕೀಟಕ್ಕೆ ಬೇರೆ ಇರ್ತಾರೆ, ಬೀಜಕ್ಕಂತ ನಾನಿದ್ದೀನಿ, ಹೀಗೆ ಬೇರೆ ಬೇರೆ ಎಲ್ಲ ಹಂತ ಹಂತದಲ್ಲಿ ಕೊಡ್ತಾರೆ. ನಾವು ಅದನ್ನೆಲ್ಲ ಮಾಹಿತಿಯನ್ನು ಕೊಡ್ತೇವೆ. ನಮ್ಗೆ ಅದನ್ನು ಫೋಟೋ ಹಾಕಿದ್ರೆ ಸಾಕು, ಏನು ಹಾಕಬೇಕು, ಏನು ಸಿಂಪಡಣೆ ಮಾಡಬೇಕು ಎಲ್ಲ ಕೂಡ ಮಾಹಿತಿಯನ್ನು ನಾವು ರೈತರಿಗೆ ಒದಗಿಸ್ತಾ ಇದ್ದೀವಿ.